ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ, ವಂದೇ ಗುರುಪರಂಪರಾಂ. ಶ್ರೀದಯಾನಂದಚರಣೌ ಮನಸಾ ಸ್ಮರಾಮಿ, ಶ್ರೀಚಿದ್ರೂಪಾನಂದಚರಣೌ ಶಿರಸಾ ನಮಾಮಿ, ಪುನರ್ ಪುನರ್ನಮಾಮಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. ಕೇನೋಪನಿಷತ್ತಿನ ಮೂರನೆಯ ಖಂಡವನ್ನು ಅಭ್ಯಾಸ ಮಾಡಬೇಕಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಶಾಂತಿ ಮಂತ್ರವನ್ನು ಪಠಿಸೋಣಂತೆ. ಓಂ ಆಪ್ಯಾಯಂತು ಮಮಾಂಗಾನಿ ವಾಕ್ಪ್ರಾಣಶ್ಚಕ್ಷುಶ್ರೋತ್ರಂ ಅಥೋ ಬಲಮಿಂದ್ರಿಯಾಣಿ ಚ ಸರ್ವಾಣಿ ಸರ್ವಂ ಬ್ರಹ್ಮೋಪನಿಷದಂ ಮಾಹಂ ಬ್ರಹ್ಮ ನಿರಾಕುರ್ಯಾಂ ಮಾ ಮಾ ಬ್ರಹ್ಮ ನಿರಾಕರೋತ್ ಅನಿರಾಕರಣಮಸ್ತು ಅನಿರಾಕರಣಂ ಮೇ ಅಸ್ತು ತದಾತ್ಮನಿ ನಿರತೆ ಯಾ ಉಪನಿಷತ್ಸು ಧರ್ಮಾಸ್ತೆ ಮಯಿ ಸಂತು ತೇ ಮಯಿ ಸಂತು. ಓಂ ಶಾಂತಿ ಶಾಂತಿ ಶಾಂತಿ. ಮೂರನೇ ಖಂಡದ ಪ್ರಥಮ ಮಂತ್ರ. ಬ್ರಹ್ಮ ದೇವೇಭ್ಯೋ ವಿಜಿಗ್ಯೆ ತಸ್ಯ ಬ್ರಹ್ಮಣೋ ವಿಜಯೇ ದೇವ ಅಮಹೀಯಂತ ತ ಐಕ್ಷಂತಾಸ್ಮಾಕಮೇವಾಯಂ ವಿಜಯೋ ಅಸ್ಮಾಕಮೇವಾಯಂ ಮಹಿಮೇತಿ. ಈ ಒಂದು ಮಂತ್ರದ ಪದವಿಭಾಗವನ್ನು ನೋಡೋಣ. ಬ್ರಹ್ಮ ಆ ದೇವೇಭ್ಯಃ ವಿಜಿಗ್ಯೆ ತಸ್ಯ ಹ ಬ್ರಹ್ಮಣಃ ವಿಜಯೇ ದೇವ ಅಮಹೀಯಂತ ತ ಐಕ್ಷಂತ ಅಸ್ಮಾಕಂ ಏವ ಯಂ ವಿಜಯಃ ಅಸ್ಮಾಕಂ ಏವ ಮಹಿಮೇತಿ.
ಈ ಒಂದು ಮಂತ್ರದ ಅನ್ವಯವನ್ನು ಮಾಡ್ಕೊಂತ ಅರ್ಥವನ್ನು ವಿಚಾರ ಮಾಡೋಣ. ಬ್ರಹ್ಮ ಆ ಬ್ರಹ್ಮವು ದೇವೇಭ್ಯ ದೇವತೆಗಳಿಗಾಗಿ ವಿಜಿಗ್ಯೆ ಅಸುರರನ್ನು ಜಯಸಿತು. ತಸ್ಯ ಬ್ರಹ್ಮಣಃ ಆ ಬ್ರಹ್ಮಕ್ಕೆ ಉಂಟಾದಂಥ ವಿಜಯೇ ವಿಜಯದಲ್ಲಿ ದೇವಾಹ ದೇವತೆಗಳು ಅಮಹೀಯಂತ ಕೀರ್ತಿಯನ್ನು ಪಡೆದರು. ಆ ದೇವತೆಗಳು ಅಯಂ ಈ ವಿಜಯ ವಿಜಯವು ಅಸ್ಮಾಕಂ ಏವ ನಮ್ಮದೇ, ಅಯಂ ಈಸ್ ಮಹಿಮಾ ಸಾಮರ್ಥ್ಯವು ಅಸ್ಮಾಕಂ ಏವ ಇತಿ ನಮ್ಮದೇ ಎಂತಲೂ ಐಕ್ಷಂತ ಅಂದುಕೊಂಡರು. ಆತ್ಮೀಯರೇ, ಈ ಒಂದು ಭಾಗದಲ್ಲಿ ಉಪನಿಷತ್ತು ಕಥೆಯ ರೂಪಕ ಆ ಬ್ರಹ್ಮದ ವಿಶೇಷತೆಯನ್ನು ಅಥವಾ ಬ್ರಹ್ಮವನ್ನು ತಿಳಿಯುವುದು ಕೂಡ ಕಷ್ಟ ಅಥವಾ ಪ್ರಮಾಣಕ್ಕೆ ನಿಲುಕದೇ ಇರುವಂತಹ ಈ ಬ್ರಹ್ಮವನ್ನು ಮಂದಮತಿಯರು ತಿಳಿಯುವುದಕ್ಕೆ ಕಷ್ಟವಾಗಿ ಇಲ್ಲವೇ ಇಲ್ಲ ಎನ್ನುವ ಭ್ರಾಂತಿಯಿಂದ ತಿಳಿದಿರಬಹುದು. ಆದರೆ ಇದೆಲ್ಲದಕ್ಕೂ ಕೂಡ ಈ ಉಪನಿಷತ್ತು ಈ ಖಂಡದಲ್ಲಿ ಕಥೆಯ ರೂಪದಲ್ಲಿ ವ್ಯಕ್ತಪಡಿಸುತ್ತೆ. ಒಮ್ಮೆ ದೇವತೆಗಳ ಮತ್ತು ಅಸುರರ ನಡುವೆ ಯುದ್ಧ ನಡೀತು. ನಮಗೆ ಗೊತ್ತೇ ಇದೆ, ಮಹಿಷಾಸುರನಾಗಲಿ, ಹಿರಣ್ಯಕಶಿಪು, ಹಿರಣ್ಯಾಕ್ಷ, ಮಧುಕೈಟಭ ಮುಂತಾದ ಅನೇಕ ರಾಕ್ಷಸರು ಸ್ವೇಚ್ಛೆಯಿಂದ ಲೋಕವನ್ನು ಆಳ್ತಾ ಇದ್ರು. ಅವರಲ್ಲಿ ತಮ್ಮಲ್ಲಿರುವಂತಹ ಶಕ್ತಿಯ ಮೂಲಕ ಸಾಧು ಸಂತರಿಗೂ ಕೂಡ ತೊಂದರೆಯನ್ನು ಕೊಡ್ತಾ ಇದ್ರು. ಋಷಿಗಳು ಮಾಡುವಂಥ ಯಜ್ಞಯಾಗಾದಿಗಳಿಗೂ ಕೂಡ ತೊಂದರೆ ಕೊಡ್ತಾ ಇದ್ರು. ಮತ್ತೆ ಸ್ವರ್ಗಲೋಕಕ್ಕೂ ಕೂಡ ಆವಾಗ ಆವಾಗ ಮುತ್ತಿಗೆ ಹಾಕ್ತಾ ಇದ್ರು.
ಇದನ್ನು ಕಂಡಂತಹ ದೇವತೆಗಳು ಕೂಡ ಒಮ್ಮೊಮ್ಮೆ ಭಯಭೀತರಾಗ್ತಿದ್ರು. ಯಾಕೆ ಅಂದರೆ ಅಸುರರು ಧರ್ಮದ ನೀತಿಯನ್ನು ಪಾಲಿಸ್ತಾ ಇರಲಿಲ್ಲ, ತಮ್ಮ ಸುಖಭೋಗಗಳಿಗೆ ಮಾತ್ರ ಅವರು ಲಕ್ಷ್ಯವನ್ನು ಕೊಡ್ತಾ ಇದ್ರು. ಮತ್ತು ಬಲಿಷ್ಠರು ಕೂಡ ಹಾಗಿದ್ರು. ಆದರೆ ದೇವತೆಗಳು ಧರ್ಮವನ್ನು ಪಾಲಿಸ್ತಾ ಇದ್ರು. ಧರ್ಮಕ್ಕೆ ಅನುಸಾರವಾಗಿ ತಮ್ಮ ರಾಗದ್ವೇಷಗಳನ್ನು ಕೂಡ ನಿಯಂತ್ರಣದಲ್ಲಿಟ್ಕೊಂಡಿದ್ರು. ಈ ದೃಷ್ಟಿಯಿಂದ ಒಮ್ಮೆ ಅಸುರರಿಗೂ ಸುರರಿಗೂ ನಡೆದಂತಹ ಯುದ್ಧದಲ್ಲಿ ದೇವತೆಗಳು ಗೆದ್ದರು. ಆದರೆ ಇದು ತಮ್ಮ ಸ್ವಸಾಮರ್ಥ್ಯದಿಂದ ಯುದ್ಧದಲ್ಲಿ ಗೆದ್ವು ಎನ್ನುವ ಗರ್ವ, ಅಹಂಕಾರ ಈ ದೇವತೆಗಳಲ್ಲೂ ಕೂಡ ಉಂಟಾಯಿತು. ಅವರು ಆ ಪರಬ್ರಹ್ಮನ ಶಕ್ತಿಯನ್ನ ಮರ್ತೋದರು. ತೇನ ವಿನಃ ತೃಣಮಪಿ ನಾಚಲತಿ ಎನ್ನುವ ಆ ಪರಮಾತ್ಮನ ಅಪ್ಪಣೆ ಇಲ್ಲದ ಒಂದು ಹುಲ್ಲುಕಡ್ಡಿಯೂ ಅಲುಗಾಡಲಾರದು ಎಂಬುದು ದೇವತೆಗಳು ಕೂಡ ಮರ್ತೋದ್ರು. ನಾವು ಭಗವದ್ಗೀತೆಯ 15ನೇ ಅಧ್ಯಾಯದಲ್ಲಿ ನೋಡ್ತೀವಿ. ಯದಾದಿತ್ಯಗತಂ ತೇಜಃ ಜಗದ್ಭಾಸಯತೇಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಯೆ ಮಾಮಕಂ. ಯಾವ ತೇಜಸ್ಸು ಸೂರ್ಯನಲ್ಲಿದ್ದು ಸರ್ವ ಜಗತ್ತನ್ನು ಬೆಳಗ್ತಾ ಇದೆಯೋ, ಯಾವ ತೇಜಸ್ಸು ಚಂದ್ರನಲ್ಲಿದ್ದು ಜಗತ್ತಿನಲ್ಲಿ ಶಾಂತ ವಾತಾವರಣವನ್ನು ಕಲ್ಪಿಸುತ್ತೋ, ಯಾವ ತೇಜಸ್ಸು ಅಗ್ನಿಯಲ್ಲಿದ್ದು ಸರ್ವ ಜಗತ್ತನ್ನು ಜೀವಂತವಾಗಿಟ್ಟಿರುತ್ತದೆಯೋ ಆ ತೇಜಸ್ಸು ನನ್ನ ತೇಜಸ್ಸು ಎಂದು ತಿಳಿ ಎಂದು ಭಗವಂತನು ಅರ್ಜುನನಿಗೆ ಹೇಳಿದ್ದಾನೆ ಅಲ್ವಾ? ಅದೇ ರೀತಿ ನಮ್ಮ ಪ್ರತಿಯೊಂದು ಕ್ರಿಯೆಗಳಿಗೂ ಕಾರಣ ಆ ಸ್ವರೂಪವಾದಂತಹ ಆ ಚೈತನ್ಯವೇ, ಅದೇ ಪರಬ್ರಹ್ಮ ಎನ್ನುವುದನ್ನು ಈ ದೇವತೆಗಳು ಕೂಡ ಮರೆತು ಅಸುರರ ಜೊತೆ ಮಾಡಿದಂತಹ ಈ ಯುದ್ಧಕ್ಕೆ ಕಾರಣ ತಾವೇ ಎನ್ನುವ ಅಹಂಕಾರದಿಂದ ಹಿಗ್ತಾ ಇರ್ತಾರೆ.
ಈ ಒಂದು ಮಂತ್ರದಲ್ಲಿ ಉಪನಿಷತ್ತಿನ ಉದ್ದೇಶವೂ ಕೂಡ ಬ್ರಹ್ಮವು ಪ್ರಮಾಣಗಳಿಗೆ ನಿಲುಕುವುದಲ್ಲ, ನಿಲುಕದೇ ಇರುವುದರಿಂದ ಇಂದಿನ ಖಂಡದಲ್ಲಿ ನಾವು ತಿಳಿದಂತೆ ಅರಿಯುವವರಿಗೆ ತಿಳಿಯದೇ ಇರುತ್ತೆ, ಅರಿಯದವರಿಗೆ ತಿಳಿದಿರುತ್ತೆ ಎನ್ನುವ ಶ್ರುತಿವಾಕ್ಯದಂತೆ ಇಲ್ಲವೇ ಇಲ್ಲ ಎಂದು ಹೇಳುವುದಕ್ಕೆ ಈ ಮಂತ್ರಗಳು ನಮಗೆ ಅರ್ಥವನ್ನು ಮಾಡಿಸ್ತಾ ಇದೆ. ಯಾಕೆಂದರೆ ಪ್ರತ್ಯಗಾತ್ಮನು ಸರ್ವಜ್ಞನು, ಸರ್ವ ಕರ್ಮಗಳಿಗೆ ಫಲವನ್ನು ಕೊಡುವಾದಂತಹ ಆ ಸರ್ವಶಕ್ತನಾದಂತಹ ಈಶ್ವರನು ಜಗತ್ತಿನ ಸ್ಥಿತಿಗಾಗಿ ಕೊಟ್ಟಂತಹ ಈ ವಿಜಯವನ್ನು ದೇವತೆಗಳು ತಿಳಿಯದೇ ಅಸಮರ್ಥರಾಗಿ ತಾವೇ ಈ ವಿಜಯಕ್ಕೆ ಕಾರಣ ಎನ್ನುವುದನ್ನು ಬೀಗಿದರು. ತಮ್ಮ ಸಾಮರ್ಥ್ಯದಿಂದಲೇ ನಾವು ಗೆದ್ವಿ ಎನ್ನುವ ಅಹಂಕಾರ ಅವರಲ್ಲಿ ಮನೆ ಮಾಡಿತು. ಆ ದೃಷ್ಟಿಯಿಂದ ಮಾಯೆಯಿಂದ ಕೂಡಿದಂತಹ ಆ ಪರಬ್ರಹ್ಮನು ಈ ದೇವತೆಗಳಿಗೆ ಈ ಅರಿವನ್ನು ಮೂಡಿಸಬೇಕು. ಎಲ್ಲವೂ ಕೂಡ ಆ ಪರಬ್ರಹ್ಮನಿಲ್ಲದೆ, ಆ ಚೈತನ್ಯವಿಲ್ಲದೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ ಅಂದು ತನ್ನ ಮಾಯೋಪಾದಿಯಿಂದ ಯಕ್ಷನ ರೂಪದಲ್ಲಿ ಬಂದು ದೇವತೆಗಳಿಗೆ ಎಚ್ಚರವನ್ನು ಕೊಡ್ತಾ ಇದೆ. ಯಾಕೆಂದರೆ ಈಶ್ವರನು ನಮ್ಮೆಲ್ಲರ ಒಳಗಿರುವ ಆತ್ಮನೇ ಎಂದು ಹಿಂದೆ ನಾವು ಸ್ಪಷ್ಟ ಮಾಡಿಕೊಂಡಿದ್ದೀವಿ. ಆದರೆ ಮತ್ತೆ ಮತ್ತೆ ನಾವು ಮಾಯೆಗೆ ಒಳಗಾಗುವುದರಿಂದ ಆ ಮಾಯಾಧೀಶನಾದಂತಹ ಆ ಪರಬ್ರಹ್ಮನನ್ನು ಅರಿಯುವುದಕ್ಕೆ ನಮಗೆ ಅಡ್ಡಿಯಾಗುತ್ತೆ. ಆ ದೃಷ್ಟಿಯಿಂದ ಆ ಬ್ರಹ್ಮವು ಆ ದೇವತೆಗಳಿಗೆ ಕಾಣಿಸಿಕೊಂಡು ಎಚ್ಚರಿಸ್ತಾ ಇದ್ದಾರೆ ಮುಂದಿನ ಶ್ಲೋಕದಲ್ಲಿ. ನಮಗೆ ಹಿಂದಿನ ಶ್ಲೋಕದಲ್ಲಿ ಸ್ಪಷ್ಟ ಆಗಿತ್ತು. ಯಾಕೆಂದರೆ ನ ತತ್ರ ಚಕ್ಷುರ್ಗಚ್ಚತಿ ನ ವಾಕ್ಗಚ್ಚತಿ ನೋ ಮನಃ ನ ವಿದ್ಮೋ ನ ವಿಜಾನೀಮೋ. ಅಲ್ಲಿ ಚಕ್ಷು ಬೆಳಗಲಾರದು, ವಾಕು ಬೆಳಗಲಾರದು, ಮನಸ್ಸು ಬೆಳಗಲಾರದು. ಯಾವ ವಾಕಿಗೆ ವಾಕಾಗಿರುವಂತಹ, ಯಾವ ಮನಸ್ಸು ಯಾವುದನ್ನು ಮನಸ್ಸು ಬೆಳಗಲಾರದೋ, ಯಾವುದು ಮನಸ್ಸನ್ನೇ ಬೆಳಗುತ್ತದೆಯೋ, ಯಾವುದನ್ನು ಚಕ್ಷು ಬೆಳಗಲಾರದೋ, ಯಾವುದು ಚಕ್ಷುವನ್ನು ಬೆಳಗುತ್ತದೆಯೋ ಅನ್ನುವಂತಹ ವಿಚಾರವನ್ನು ನಮಗೆ ಹಿಂದಿನ ಶ್ಲೋಕದಲ್ಲಿ ಉಪನಿಷತ್ತು ಸ್ಪಷ್ಟಪಡಿಸಿತ್ತು. ಆಧ್ಯಾತ್ಮಿಕವಾಗಿ ನಾವು ವಿಚಾರ ಮಾಡಿದ್ದೇ ಆದರೆ ಈ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಪ್ರಾಣವಾಯು ಆಗಲಿ, ಅಂತಃಕರಣವಾಗಲಿ, ಎಲ್ಲದಕ್ಕೂ ಕೂಡ ಅಧಿದೇವತೆಗಳಿದೆ. ಆ ದೇವತೆಗಳ ಮೂಲಕ ಈ ಶರೀರಾದಿಗಳು ಕರ್ಮದಲ್ಲಿ ನಿರತವಾಗಿದೆ. ಆದರೆ ಆ ದೇವತೆಗಳಿಗೂ ದೇವತೆ ಆದಂತಹ, ದೇವತೆಗಳಿಗೆ ಅಧಿಷ್ಠಾನವಾದಂತಹ ಆ ಬ್ರಹ್ಮದ ಸತ್ತಾ ಸ್ಫೂರ್ತಿಯಿಂದ ಮಾತ್ರ ಈ ಕರ್ಮಗಳು ಜರುಗ್ತಾ ಇದೆ ಎನ್ನುವುದು ಅಹಂಕಾರದಿಂದ ನಾವು ಕೂಡ ತಿಳಿಯದೆ ಹೋಗಿದ್ದೀವಿ. ಅದನ್ನೇ ಈ ಒಂದು ಉಪನಿಷತ್ತಿನಲ್ಲಿ ಕಥೆಯ ರೂಪದಲ್ಲಿ ಆ ದೇವತೆಗಳೂ ಕೂಡ ಆ ಪರಬ್ರಹ್ಮನ ಅಧಿಷ್ಠಾನದಲ್ಲಿಯೇ ಕರ್ಮವನ್ನು ಮಾಡುವುದಕ್ಕೆ ಸಾಧ್ಯ. ಇಲ್ಲಾಂದರೆ ಅಹಂಕಾರ ಮಾತ್ರ ನಮ್ಮಲ್ಲಿ ಮೂಡುತ್ತೆ. ಆ ದೇವತೆಗಳಲ್ಲೂ ಕೂಡ ಅಹಂಕಾರವೇ ಕಾರಣವಾಗಿದೆ ಎನ್ನುವುದನ್ನು ಸ್ಪಷ್ಟಪಡಿಸ್ತಾ ಈ ಮುಂದಿನ ಮಂತ್ರದಲ್ಲಿ ಹೀಗೆ ತಿಳಿಸುತ್ತೆ. ತದ್ದೇಶಾಂ ವಿಜಗ್ನೌ ತೇಭ್ಯೋಹ ಪ್ರಾದುರ್ಬಭೂವ ತನ್ನ ವ್ಯಜಾನತ ಕಿಮಿದಂ ಯಕ್ಷಮಿತಿ.
ಈ ಒಂದು ಮಂತ್ರವನ್ನು ನಾವು ವಿಚಾರ ಮಾಡುವ ಪೂರ್ವಭಾವಿಯಾಗಿ ಆ ಮೊದಲನೆಯ ಮಂತ್ರವನ್ನು ಕನ್ನಡದಲ್ಲಿ ಬಹಳ ಸುಲಭವಾಗಿ ಅನುವಾದ ಮಾಡಿದ್ದಾರೆ ಆತ್ಮೀಯರೇ. ಅದರಲ್ಲಿ ಹೇಳ್ತಾರೆ, ಹಿಂದೆ ಜೀವಾಸುರರ ಯುದ್ಧದಿ ಸುರರು ಬ್ರಹ್ಮದ ಬಲದಲ್ಲಿ ದುಷ್ಟ ಅಸುರರ ಕೊಂದು ವಿಜಯವ ಪಡೆದು ಅತಿ ಉತ್ಸಾಹದಿ ತಾವು ತಮ್ಮಯ ಶಕ್ತಿ ಶೌರ್ಯದಿ ವಿಜಯವ ಪಡೆದವು ಎನ್ನುತ್ತಾ ಗರ್ವಗೊಂಡರು ಜಯಕ್ಕೆ ಕಾರಣ ಬ್ರಹ್ಮವೆಂಬುದು ತಿಳಿಯದೆ. ಆತ್ಮೀಯರೇ, ಎಷ್ಟು ಸುಲಭವಾಗಿ ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ. ಹೀಗೆ ಪ್ರತಿಯೊಂದು ಮಂತ್ರಕ್ಕೂ ಆ ಕನ್ನಡದ ಅರ್ಥವನ್ನು ನಾವು ವಿಚಾರ ಮಾಡ್ತಾ ಇದ್ರೂ ಕೂಡ ಈ ಸಂಸ್ಕೃತ ಮಂತ್ರಗಳು ನಮಗೆ ಇನ್ನಷ್ಟು ಸುಲಭವಾಗಿ ಅರ್ಥ ಆಗುತ್ತೆ.